ಕಲರ್ ಕಲರ್ ಪಾತ್ರಗಿತ್ತಿ ನಿಪ್ಪ ಬಸವನ ಕೊಪ್ಪದ ಹಾದ್ರಗಿತ್ತಿ. ಇದ್ರ ಮುಂದೆ ನೀವೇನು ಹಾಡಿದ್ರ ಯಾರಪ್ಪಗೂ ಬಿಡಂಗಿಲ್ಲ. ಮತ್ ನಾವು ದೈವಕ್ಕೆ ಗೊತ್ತೈತಲ್ಲೇ ತಪ್ಪು ಮೊದಲು ಯಾರು ಮಾಡಿದ್ರ ಅನ್ನೋದು. ಶ್ರೀ ಕಲ್ಮೇಶ್ವರ ಪ್ರಸನ್ನ. ಇವತ್ತು ಇಬ್ಬರ ಮಕ್ಕಳ ಏನ್ ಹರ್ಕೊಂತೀರಿ, ಹರ್ಕೊಂಡ್ ಹೋಗ್ರಿ ನಮ್ಮ. ಅವಳು ಬರೀ ನನ್ನ ಡೈಲಾಗ್ ಹೊಡಿತೀರಿ. ಏನೈತಿ ನಿಮ್ ತಲ್ಯಾಗ? ಈ ಕಡೆ ಅಂತ ನೀವು ಕರೀಮ. ಇದು ಧಾರವಾಡ ಜಿಲ್ಲಾ. ಏ ಮುಲ್ಲಾ, ಹಳೆ ಮುಲ್ಲಾ, ಬಸವಪ್ಪ ಮುಲ್ಲಾ, ನಾವು ಧಾರವಾಡ ಜಿಲ್ಲಾದವ್ರೆ. ಇತ್ತಿತ್ತಾಗ ಹಾವೇರಿ, ಗದಗ, ದಾವಣಗೆರೆ. ನಮ್ಮ ಹಳೆ ಉತ್ತರ ತೆಗೆದು ನೋಡಿದ್ರೆ ನಮ್ದು ಧಾರವಾಡ ಜಿಲ್ಲಾನೇ ನೋಡ್ರಿ. ಯಾವ ಲೆಕ್ಕಕ್ಕೆ ಜಗಳ ಹಸ್ತ ನೋಡ್ರಿ ಇವ ಜಿಲ್ಲಾ ಜಿಲ್ಲಾಕ. ನಾವೆಲ್ಲರೂ ಕನ್ನಡಿಗರು. ಮುಲ್ಲಾ, ಈ ಧಾರವಾಡ ಜಿಲ್ಲಾ ಕಲಘಟಗಿ ತಾಲೂಕಿನಾಗ ನಾ ಹಾಡಿದಷ್ಟು ಹಳ್ಳ್ಯಾಗ ನೀ ಹಾಡಿಲ್ಲೋ ಕಿಸಬಕ್ಕಿ. ಏನ ಎಲ್ಲಿಟ್ಟಾರ ಈ ಸಲ ನಿಮ್ ಜನ? ಈ ಸೀಸನ್ ಆಗ ಒಂದ್ 5-6 ಹಾಡ್ಯಾನ್ರಿ ಅಷ್ಟವ. ನಮ್ಮ 25-30 ಅದು. ಯಾಕೆ ಹೇಳ್ರಿ? ಹಲ್ಕಟ್ಟ ಥೇಟ್ ಹಲ್ಕಟ್ಟ ಬ್ರಹ್ಮ ಅಂತೀವ. ಜನರಿಗೆ ಬಂದ್ಮ್ಯಾಗ ಒಂದೇನಾರು ತೋರ್ಸಿ ಹೋಗ್ಬೇಕು. ನಿಮ್ಮ ಇಬ್ರಿಗೆ ಕೇಳ್ತಾನೆ ಇಲ್ಲಿ. ಈಗ ಒಂದು ಹೆಣ್ಬಿಲ್ನಾಗ ಅಥವಾ ಅಲ್ಲಿ ಮ್ಯಾಗ ಹಾಕ್ಯಾರ, ಏನ್ ಹಾಕ್ಯಾರ? ಶ್ರೀ ಕನಕದಾಸ ಜಯಂತ್ಯೋತ್ಸವ. ಆದ್ರೆ ಅದ್ರ ಮ್ಯಾಗ ಶ್ರೀ ದುರ್ಗಮ್ಮ ದೇವಿ. ಅವು ಎರಡು ಏನ? ಮ್ಯಾಗಲ್ ಹೆಣ್ಣು ದೇವ್ರ, ಕೆಳಗಲ್ ಗಂಡ ದೇವ್ರ. ಇಲ್ಲಿ ನಾವು ಮದುವೆ ಮಾಡ್ಕೊಂಬಂಡ್ ಹೆಂಡತಿಗೆ ಶ್ರೀಮತಿ, ನಾವು ತಾಳಿ ಕಟ್ಟೋರು ಶ್ರೀ. ಇಲ್ಲಿ ಗಂಡ ದೇವ್ರಿಗೂ ಶ್ರೀ ಅನ್ನೋದ, ಹೆಣ್ಣು ದೇವ್ರಿಗೂ ಶ್ರೀ ಅನ್ನೋದು. ಯಾಕೆ ದುರ್ಗಮ್ಮಗ ಶ್ರೀಮತಿ ಅಂತ ಯಾಕೆ ಅನ್ಬಾರ್ದು? ಇಬ್ರಿಗೆ ತಿಂಡಿದ್ರೆ ಹೇಳ್ರಿ ಅದನ್ನ. ಇಂಥದ್ದೇನ ತಿಳಿಸಿ ಹೋಗ್ರಿ ದೊಡ್ಡ ಮೂಳಿಗಳೇ. ಏನ್ ಹೇಳ? ಶ್ರೀಮತಿ ಅಂತ ದುರ್ಗಮ್ಮಗೆ ಯಾಕಿಲ್ಲಲ್ಲೇ? ಉದಾಹರಣೆ ಕೊಡ್ತಾನೆ ನಿಮಗೆ ಇಬ್ಬರಿಗೆ. ಜಮದಗ್ನಿ ಋಷಿ ಹೆಂಡತಿ ರೇಣುಕೆಲ್ಲಮ್ಮ, ಆಕೆ ಮದುವೆ ಆಗೈತಿ. ಮತ್ತೆ ಆಕಿಗೆ ಶ್ರೀ ರೇಣುಕೆಲ್ಲಮ್ಮ ಅನ್ಬೇಕು, ಶ್ರೀಮತಿ ರೇಣುಕಾ ದೇವಿ ಅನ್ಬೇಕು. ಶ್ರೀ ಅಂತ ಯಾಕೆ ಅನ್ನೋದು? ತಿಂಡಿದ್ರೆ ಹೇಳಿಬ್ರು.
ಏನಂದ ಬಸನ ಗೊಬ್ಬರ ಮುಲ್ಲ, ಬರೇ ತುಲ್ಲ ತುಲ್ಲ ತುಲ್ಲ. ನಿಮ್ಮ ಮನ್ಯಾಗ ತುಲ್ಲ ಇಲ್ಲ? ವಿಚಾರ ಮಾಡ್ರಿ ದೈವ, ಅವ ಅಂದ ಮಾತ ಅವ್ನ್ ಕೊಳಿಗೆ ಹಾಕೋನ. ಏ ಮುಕ್ಕಳ ಹುಟ್ಟಿದ ಮಗನ ಇಲ್ಲಿ ಬಂದ್ರಿ ಬಾ, ಇಲ್ಲಿ ಬಾ, ಮುಂದೆ ಬಾ ಇಲ್ಲಿ. ಶರ್ಗಾನ ಚಲ್ತನ್ ಬಾ ನಿನಗೆ ಸಿಗ ಮ್ಯಾಗ. ನಾವು ಯಾಕ ತಡ್ಕೊಂತೇವಂದ್ರ ದೈವ ನನ್ನ ಬಗ್ಗೆ ಇಡೀ ದೈವ ಗೊತ್ತೈತಿ. ಏನೋ ನಿನ್ನಿಂದ ಬೆಳೆದೇವಿ. ಇಂತ ಹಡಿಬಿಟ್ಟಿ ಕೊಟ್ಟು ಈ ಕಡೆ ಅದಲ್ಲ, ಬೇದಾಡಿ ಬೇದಾಡಿ ಮತ್ತೆ ಹೆಸರು ಕಳ್ಕೊಂತ ಒಂದ್ ಸುಮ್ಮನೆ ಇರುದು. ಇಲ್ಲ ಅಂದ್ರೆ ಓದಂಗಿಲ್ಲ ಬರಂಗಿಲ್ಲ, ಹಚ್ಚಿ ಬೇದ ಬಿಡೋದು. ಈಶ್ವರ ಅವಂತ ನಮ್ಮ ಕೆಂಪ್ಯ, ಏ ಕೆಂಪ್ಯ ಬಲೆ ಕೆಂಪಿರ್ವಿ, ನಾ ಏನ ಬಗ್ಗಾಕ್ ಬಂದನ್ನ, ನೀ ಬಗ್ಗವ ಹಾರ್ತಾನ ನನಗೆ. ಅಣ್ಣ ಮಾತು ನೋಡ್ರಿ ಅವನು. ಈಗ ಸಾಕ ಹಾಡಿ ಏನಪ್ಪಾ, ಸೀತಾನ ಕಟ್ಕೊಂಡು ಹೋದ್ಬ್ಯಾಡ ರಾವಣ ಬಡ ಬಡ, ನಿಮ್ಮಪ್ಪಗ ಹುಟ್ಟಿದ ಯುದ್ಧ ಮಾಡ ನಿನ್ನ ತಾಯಿನ ಹದ. ನಮ್ಮ ನೋಡ, ನಮ್ ತಪ್ಪೈತಿ ಹೇಳಿ ಅಪ್ಪಿ ಮುದುಕ. ಆ ಕಡೆಯಿಂದ ಸೀತಾನ್ ತಗೊಂಡು ಓಡಬ್ಯಾಡ ಬಡ ಬಡ, ನಿಂತ್ಕೊಂಡ ಯುದ್ಧ ಮಾಡಿ ನಿನ್ನ ತಾಯಿನ ಹದ. ನಿನ್ನ ಬಾಯಾಗ ಎಬಿಸಿರ್ಲಿಲ್ಲ ಅಂತ ನಾವು ಆ ಕಡೆ ಅವ ಕೆಂಪ್ಯ ಅಲ್ಲೇ ಮಕ್ಕಳ ಕದ ಇಡ ಕರೆ ಬಾಯಾಗ ಏಟಿ ಬೇಕಾ ತುರುಕ್ ಹೋಲಿ. ಸಿದ್ದಣ್ಣ ಗುರುಗಳೇ, ಇವ್ರಿಗೆ ನೋಡ್ರಿ ಇಲ್ಲಿ ಒಂದ ಕೆಳನಿಗೆ ಶ್ರೀ ಮತ್ತು ಶ್ರೀಮತಿ, ಗಂಡ ದೇವ್ರಿಗೂ ಶ್ರೀ ಅಂತವಿ, ಹೆಣ್ಣು ದೇವ್ರಿಗೂ ಶ್ರೀ ಅಂತ ಹಾಕ್ತಾವ್ ನಾವು. ಯಾಕೆ ತಿಂಡಿದ್ರೆ ಇಬ್ರು ಹೇಳ್ರಿ. ಏ ತಮ್ಗುಂಡ್ರ ಏನಾಯ್ತು ನಮ್ ತಲ್ಯಾಗ ಮಣ್ಣ ನಿಮ್ಮ ನಾಚಿಗೆಟ್ಟರು. ನನ್ನ ಹೆದರಿ ವಾಡ್ಗ ನಿಮ್ಮ ತಾಯಿನ ಹದ, ಹೆದರಿ ವಾಡ್ಗ ನಿಮ್ಮ ತಾಯಿನ ಹದ, ನಿಂತ್ಕೊಂಡಿದ್ದ ಮಾತೆ ನಿಮ್ಮ ಸಣ್ಣವನ ಹದ.
ಅವ್ರು ಯಾವಾಗ ಬಂದ್ರೆ ಹಿಂಗ್ ಹಾಡ್ಬೇಕು, ನೀವು ಹಾಡೋದು ಕಲಿಸ್ಬೇಕು ನಾವು ನೀವು ಹಿಂಗ ಹಿಂಗ ಹಾಡಲಿ ಅಂತೇಳಿ. ಬೇಡ, ನೀವು ಮಾತಾಡಿದ್ಕೆ ಮಾತಾಡೀನಿ. ನೆಕ್ಸ್ಟ್ ಅಲ್ಲಿ ಕಮಿಟಿಯವ್ರಿಗೆ ಬೆಲೆ ಕೊಡ್ಬೇಕು. ನೀವು ಬೇದ್ರಿ ಮತ್ತೆ ರೆಡ್ ಬುಲ್ಬುಲ್ ಅಲ್ಲ, ಚಡ್ಡಿ ಕಳೆದು ಹೊಡೆದ ಹೋಗ್ಬಿಡ್ತಾವ ಮತ್ತೆ. ಏನ? ಬೇಡ, ಅವಂಗ ನಾ ಈಶಾ ಅಂತಾನಿ, ನನಗ ಮಾರ್ಯ ಅಂತಾನೆ. ನಿನ್ನ ಹಿರಿದ ಬೇಡ. ಏ, ತಾಯಿನ ಹಾಗ ಬೇಕಾಗಿತ್ತ ಅವಂಗಿದ? ರೌಂಡ್ ಆದ್ರೆ ರೌಂಡ್. ನಾವು ಹಡ್ಡಾಕ್ ನಿಂತ ಹಿಂಗ್ ಹಟ್ಟಿ ಹೋಗ್ಬಿಡೋರು ನಾವು. ಅಡಿಸ್ಕೊಳಕತ್ಯಾರಿ ಏನ? ಹಿಂಗ ನಾವು ನಮ್ಮ ಹೊರ್ತ ಸುಮ್ಮನೆ ಇರ್ತೇವೆ ಒಂದ ನಕ್ಕೊಂತ ಇಟ್ಟು ಹೊಕ್ಕನಿ ಸುಮ್ಮನೆ ಇರ್ತೀವಿ ಅವಂಗ. ಮಕ್ಕಳ ಬೇದಾರ ಏಟ್ ಬೈತ್ರಿ ಇಬ್ರು ನೀವು. ನಿಮ್ಮ ತಿಂಡಿ ನೋಡ ಹೊಕ್ಕ ನಾವು ಒಬ್ಬನ ಬೇಕಾರ. ಸೀತಾ ಅಂತ ಹೊಡ ಓಡಿ ಬ್ಯಾದ್ಲೆ ಬಾಡ ಬಾಡ. ಏ, ಎಂತ ಯುದ್ಧ ಮಾಡ್ಲೆ ನಿಮ್ಮ ಖಾನ್ದಾನ ಹಡ. ಏ! ಅಡಿವ್ಯಾಗ ಹಚ್ಚಿಲೆ ನೋಡ ನೋಡ. ಏ! ಅಡಿವ್ಯಾಗ ರಾವಣ ಹಚ್ಚ ನೋಡ ನೋಡ. ಹೊಳ್ಳಿ ರಾವಣ ನಿನ್ನ ಸ್ವಲ್ಪ ಸೈಡ್ ಆಗಲಿ. ಏ, ಈ ಕಡೆ ಬುಲ್ಬುಲ್. ಹೊಳ್ಳಿ ನೋಡ್ಲೆ ನಿನ್ನ ಹೆಂಡತಿನ ಹೋಲ್ಯಾಗ ಹೊಡ. ತಪ್ಪು ಮಾಡಂಗಿಲ್ಲ ಬಂದ್ರಿ ಜಿಲ್ಲಾಕ ಜಗಳ ಹಸ್ತಿಯಲ್ಲ. ನಾ ಬೆಳೆದಿದ್ದ ಈ ಜಿಲ್ಲಾ ಎಲ್ಲಿ ಹೇಳಿದ್ರು ಹೇಳ್ತಾರೆ ಕರ್ನಾಟಕದಾಗ. ಏನ ಮುಂದೆ ಬೇದಾಡಕ ನಮಗ ಟೈಮ್ ಇಲ್ಲ, ಮುಂದೆ ಹಾಡಾಕ ನಮಗ ಟೈಮ್ ಇಲ್ಲ. ಅವರಿಬ್ಬರನ್ನ ಬಾಯಾನ ಹಾಡ ಕಾದ ನೋಡೋಣಲ್ಲ.